ಪರಕ, ಏ ಪರಕ, ಓ ಯಾಕ ಬಾ ಬಾರ್ವಾ. ನಮ್ ಗಿರ್ಜಕ್ಕನ ಎಲ್ಲರ ನೋಡಿದೇನ? ನನಗಂತೂ ಮನೆ ತುಂಬಾ ಆಕಿ ಹುಡಿ ಕುಡಿಕೆ ಸಾಕಾತ್ವಾ. ಗಿರ್ಜಕ್ಕ ಯಾಕ ಹೊಲಕ್ ಹೋಗಿ ಯಾವಾಗ ಆತಲ್ಲ? ಯಾಕ ನಿಂಗೆ ಹೇಳುದ್ಲೇ ಹೋಗ್ಯಾಳನ? ಏನ ಹೊಲಕ್ ಹೋಗಿದಾಳ? ಅತ್ತೀರಿ, ನಾ ಒಂದೆರಡು ದಿನ ಹೊಲಕ್ ಹೋಗುಲ್ರಿ, ನನಗ್ ಪರ್ಮಿಷನ್ ಕೊಡ್ರಿ ಅಂತ ಏನೇನೋ ಭಾಷಣ ಬಿಗತ್ತೇಳು, ಮತ್ತದಕ್ ಹೊಲಕ್ ಹೋದ್ಲು? ಆದ ಯಾಕ, ಇವತ್ತೇನೋ ಅವರು ಮದುವೆ ಆದದ್ದು ವಾರ್ಷಿಕೋತ್ಸವ ಅಂತಲ್ಲ, ಅದ್ರ ಸಂಬಂಧ ನನ್ನ ಗಂಡಗ್ ನಾನ ನನ್ನ ಕೈಯಾರೆ ಅಡ್ಗಿ ಮಾಡ್ಕೊಂಡು ನಾನ ಹೋಗಿ ಊಟಕ್ಕೆ ನೀಡ್ತೇನ್ರಿ ಅತ್ತಿರಿ ಅಂತ ಹೇಳಿ ಬಡ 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 ಏನ್ ಅಡ್ಗಿ ಮಾಡ್ಕೊಂತು ಏನ್ ಬ್ಯಾಡವಾ ಸುದ್ದಿ ಹಂಗ ಚಟಾಪಟ ಓಡಾಡಿ ಕಾರ ನಾನಾ ತರ ಅಡ್ಗಿ ಮಾಡ್ಕೊಂಡ್ಲು ಗಂಡಗ ಮಾಡ್ಕೊಂಡ್ ಕಟ್ಕೊಂಡ್ ಕಾರ ಹೊಲಕ್ ಹೋಗಿದಾಳ. ಹೌದಾ? ಅವ್ವ ನಾವಲ್ಲೇ ಅದೇವಾಗ ಮಾಡ್ಕೊಂಡ್ಲು, ಅದೇವಾಗ ಕಟ್ಕೊಂಡ್ಲೆ ಯವ್ವ? ಹ್ಞೂ ಅಕ್ಕ, ಅವ್ರಿಗೆ ಊಟ ಕೊಡಕ್ ತಡ ಆಕತಂದಕ್ಕೆ ಹೆಂಗ್ ಶಿರಾ ಮಾಡಿಳು, ಹೆಂಗ್ ಶಾವಿಗೆ ಪಾಯಸ ಮಾಡಿಳು, ಏನ್ ಒಂದು ಎರಡು ನಾನಾ ತರ ಅಡ್ಗಿ ಮಾಡ್ಕೊಂಡು ಹೋಗೈತೆ. ಹೋಗ್ಲಿ ಬಿಡುವ ಹೋಗ್ಲಿ, ಅವ್ ಕುರ್ದು ಆಸೆ ಅಲ್ಲ. ಮತ್ತ ನನಗೆ ಯಾಕೋ ಹೇಳ ಹೋಗಕ್ಕೆಲ್ಲಕಿ ಒಂದ್ ಮಾತು ಹೇಳದ್ಲೆ ಹಂಗ್ಯಾಕ್ ಹೋದ್ಲು? ಅಯ್ಯ ನೀ ಇರಾಕಿಲ್ಲಕ್ಕ, ನೀನ್ ಹುಡ್ಕೀಳಂತ ದೊಡ್ಡತ್ತಿ ಕಾನಸ್ವಾರ್ರಿ ಅತ್ತೀರಿ, ನೀವ ಹೇಳ್ಬಿಡ್ರಿ, ನೀವೆಲ್ಲರೂ ಕೂಡ ಊಟ ಮಾಡ್ರಿ ಅಂತ ಹೇಳೇನ ಹೋದ್ಲ. ಹ್ಞೂ ಹೌದಾ, ನಮ್ಮನ್ನು ಹೊಟ್ಟೆ ಸುದ್ದಾವು, ಬಾರ್ವಾ ತಂಗಿ ಊಟ ಮಾಡೋಣ ಬಾ ನಾವು ಇಬ್ರು. ನಡಿ ಅಕ್ಕ ನಡಿ.
ಅಲ್ಲ, ನಾ 2 ದಿನ ಹೊಲಕ್ಕೆ ಹೋಗುದಿಲ್ರಿ ಅಂತ ಹೇಳಿ ಅವನ್ ಮುಂದೇನೋ ಅನ್ನಕತ್ತಿದ್ದೆ ಅಂತಲ್ಲ, ಹಂಗಾರ ಬಿಸ್ಲಾಗ ಏನ್ ಬರ್ತಾಳ ಬಿಡು, ನಾನ ಹೊರ ಊಟಕ್ಕ ಮನಿಗ್ ಬಂದ್ರಾತು ಅಂತ ಬರಾಕತ್ತೀನಿ. ಮತ್ ನೋಡಿರ ಇಷ್ಟೆಲ್ಲ ಅಡ್ಗಿ ಮಾಡ್ಕೊಂಡ ಎಟ್ ಲಘು ಹೊಲಕ್ ಬಂದಿದಿ.
ಹ್ಞೂ ಮತ್ರಿ, ನಿಮಗ್ ನಮ್ಮ ಮ್ಯಾಲ ಕಾಳಜಿ ಪ್ರೀತಿ ಇಲ್ದಿರ ಏನಾತು? ನಮ್ಗ ಗಂಡ ಅಂತ ಹೇಳಿ ಕಾಳಜಿ ಪ್ರೀತಿ ನಿಮ್ಮ ಮ್ಯಾಲ ಭಾಳ ಅಷ್ಟೈತಿ. ಅದ್ರ ಸಂಬಂಧ ಪಾಪ ನನ್ನ ಗಂಡನ ಎಲ್ಲಿ ಮನೆಗೆ ಬರ್ತಾರೋ ನಾನ ಅಡ್ಗೆ ಮಾಡ್ಕೊಂಡು ಹೋದ್ರಾತಂತ ಹೇಳಿ ಪ್ರೀತಿಯಿಂದ ಇಷ್ಟೆಲ್ಲ ಅಡ್ಗೆ ಮಾಡ್ಕೊಂಡ ಹೊಲಕ್ಕ ಬಂದ್ಬಿಟ್ನ್ರಿ.
ಓಹೋ, ಹಂಗನ? ನಿಮ್ ಮ್ಯಾಲ ನಮ್ಮ ಕಾಳಜಿ ಪ್ರೀತಿ ಇರುದಿಲ್ಲ ಅಂತ ಯಾರು ಹೇಳಿರು?
ಹಾ, ಯಾರು ಯಾಕೆ ಹೇಳ್ಬೇಕ್ರಿ? ನೋಡಿರ ಗೊತ್ತಾಗೋದಿಲ್ಲೇನ್ರಿ? ಅಲ್ಲ, ನಾವ್ ಹೆಣ್ಮಕ್ಳಾದವ್ರು ನಮ್ ಗಂಡುಗಳು ಉಂಡಾರು ತಿಂದಾರು ಆರಾಮ್ ನಿದ್ದಿ ಮಾಡ್ಯಾರೋ ಇಲ್ಲೋ, ಆಸತ್ತಾರೋ ಬ್ಯಾಸತ್ತಾರೋ, ಅವ್ರಿಗೆ ಇವತ್ತು ಕೆಲಸ ಭಾಳ ಆಗೈತೋ ಏನೋ, ತಲೆ ನುಸಾತತ್ತೋ ಕಾಲು ನುಸಾತತ್ತೋ ಅಂತ ಹೇಳಿ ನಿಮ್ಮನ್ನೆಲ್ಲ ತರದಿಂದ ಕಾಳಜಿ ಮಾಡ್ತೇವ್ರಿ. ಹಾ, ಪ್ರೀತಿ ತೋರಿಸ್ತೇವ್ರಿ. ಬಿಸಿ ನೀರು ಕೊಡೋದ್ರಿಂದ ಹಿಡದ ಜಳಕಕ್ಕೆ ನೀರು ಕೊಡೋದು, ಊಟಕ್ಕೆ ನೀಡೋದು, ನಿಮ್ಮ ಕೈಕಾಲು ಒತ್ತೋದು, ತಲೆ ಹಿಚ್ಕೋದು ಎಲ್ಲ ಮಾಡಿಕಾರ ನಿಮ್ಮನ್ನೆಲ್ಲ ಕಾಳಜಿ ತಗೋತೇವ್ರಿ. ಆದ್ರೆ ನೀವು ಒಂದಿನಾರ ನಮ್ಮನ್ನ ಒಂದಿಟ್ ಆರಾಮದಿಯೇನ, ಆರಾಮಿಲ್ದಿರ ಏನಾರ ತಂದು ಕೊಡ್ಲೇನ, ಚಾ ಕುಡಿತೀಯನ, ಊಟ ಮಾಡ್ತೀಯನ ಅಂತ ಒಂದಿನಾರ ಕಾಳಜಿ ಮಾಡ್ತೀರೇನ್ರಿ?
ಅದ್ಯಾಕ ಮಾರಾಳ, ಮೊನ್ನೆ ನಿನಗ ಆರಾಮಿರಕಿಲ್ಲ, ನಿನಗ ಹೋಗಿ ದವಾಖಾನಿಗೆ ತೋರಿಸ್ಕೊಂಡ್ ಕಾರ ಬರುತ್ತೆ ಗೋಬಿ ಮಂಚೂರಿ ತಿನ್ನಿಸ್ಕೊಂಡ್ ಬರ್ಲಿಲ್ಲನ?
ಅದನ್ನ ಒಂದಿನ ಎರಡ್ ಸಲ ಹೇಳ್ತೇರಿ. ಮೊನ್ನೆ ಮೊನ್ನೆ ಅಂದ 3 ವರ್ಷ ಆತ್ರಿ. ನನಗೆ ಆರಾಮಿಲ್ದಾಗ ಒಮ್ಮೆ ಕರ್ಕೊಂಡು ಹೋಗಿ ಗೋಬಿ ಮಂಚೂರಿ ಕೊಡಿಸ್ಕೊಂಡ್ ಬಂದಿದ್ರಿ. ಆಮೇಲಿಂದ ಎಲ್ಲಿ ಕರ್ಕೊಂಡು ಹೋಗಿದ್ದೀರಿ?
ಅಯ್ಯ ಹುಚ್ಚಿ, ನಿನಗ ಆರಾಮ್ ಇಲ್ದರ ಅಲ್ಲ ಕರ್ಕೊಂಡ್ ಹೋಗುದು, ಆರಾಮ ಅದಿಯಲ್ಲ, ನಿನಗೇನಾಗೈತಿ?
ಆರಾಮಿಲ್ದ್ರ ಅಷ್ಟ ದವಾಖಾನೆ ಕರ್ಕೊಂಡು ಹೋಗೋರು ನೋಡ್ರಿ ನೀವು. ಮದುವೆ ಆದ ಹೆಂಡತಿನ ಹಿಂಬಾಲ್ ಕರ್ಕೊಂಡ ದೇವಸ್ಥಾನ, ಆಮೇಲೆ ಸಂತಿ ಪ್ಯಾಟಿ ಅಡ್ಡಾಡ್ಬೇಕನ್ನೋದು ಗೊತ್ತಾಗೋದಿಲ್ಲೇನ್ರಿ ನಿಮಗ?
ಛೇ ಛೇ ಛೇ, ನಾ ಏನ್ ಹಂಗನ್ನಿ?
ಮತ್ತೇನ್ರಿ, ಈಗ ಮದ್ವೆ ಅದಾರೆಲ್ಲ ಗಂಡ ಹೆಂಡತಿ ಹನಿಮೂನ್ ಅಂತ ಹೊಕ್ಕಾರು, ಅಲ್ಲೇ ಇಲ್ಲೇ ಪ್ರವಾಸ, ಪಿಕ್ನಿಕ್ಕು, ಒನ್ ಡೇ ಪಿಕ್ನಿಕ್ಕು ಅಂತ ಹೇಳಿ ಅಡ್ಡಾಡಿ ಅಡ್ಡಾಡ್ತಾರ್ರಿ. ಹೋಟೆಲು, ರೆಸ್ಟೋರೆಂಟು ಅಂತ ಹೇಳಿ ಅಡ್ಡಾಡಿ ತಮಗೆ ಬೇಕಾದಂಥದ್ದು ಎಲ್ಲ ತಿಂಡಿ ತಿನ್ನಿಸ್ಕೊಳ್ಳೆಲ್ಲ ತಿಂದು ಉಂಡು ಅಡ್ಡಾಡಿ ಬರ್ತಾರೆ. ನಮ್ಮ ಮನೆ ಬರ ನೋಡ್ರಿ. ಅಲ್ಲ, ಈಗಿನವ್ರನ್ನ ಬಿಡ್ರಿ, ನಮ್ಮ ಜೋಡಿ ಮದುವೆ ಆದವ್ರನ್ನ ನಮ್ಮ ಬಾಜು ಓನ್ಯಾಗನ ನನ್ನ ಗೆಳತಿದ ಗೊತ್ತೈತೇನ್ರಿ? ನನ್ನ ಗೆಳತಿ ಗಂಡ ವಾರದಾಗ ಒಮ್ಮೆ ಧಾರವಾಡ ಹುಬ್ಳಿಗೆ ಬಂದ್ ಕಾರ್ ಅಡ್ಡಾಡ್ ಕಾರ್ ಗೋಬಿ ಮಂಚೂರಿ ತಿಂದ ಹೋಕಾರ, ಗೊತ್ತೈತೇನ್ರಿ?
ಅಯ್ಯೋ ಬಿಡ ಮರಯ್ಯ, ಅವ್ರ ಇವ್ರದ್ದು ಎದಕ್ ತಲೆ ಕೆಡಿಸ್ಕೋತಿ? ಅವ್ರಿಗೆ ಹೆಂಗ್ ನೀಗ್ತಿರ್ತೈತಿ ಅವ್ರ ಜೀವನ ನಡೀತಿರ್ತೈತಿ, ನಮ್ ಜೀವನ ಹೆಂಗಿರ್ತೈತೋ ಹಂಗ್ ನಮ್ ನಡೀತಿರ್ತೈತಿ. ಮತ್ತೊಬ್ರು ನೋಡಿ ಎಂದೂ ಜೀವನ ಮಾಡಬಾರ್ದು.
ಮಾತೆತ್ತೀರ ಬರೇ ಇದನ್ನೊಂದು ಹೇಳ್ತಾರ ನೋಡ್ರಿ. ಅವ್ರ ಇವ್ರು ನೋಡ್ರಿ ಜೀವನ ಮಾಡಬಾರ್ದು, ಅವ್ರಂಗ ನಾವು ಇರ್ಬೇಕಂತ ಆಸೆ ಪಡಬಾರ್ದು, ಹಂಗಾತು ಹಿಂಗಾತು ಅದನ್ನ ಎಲ್ಲ ಆಸೆಗಳು ಪಡೋದ ಬಿಟ್ರೆ ಜೀವನಾರ ಎದಕ್ ಮಾಡ್ಬೇಕು?
ಸರಿ ಸರಿ ಆತ್ ಬಿಡು ಮಾರಾಯ. ಏನ ನಿನ್ನೂ ಎಲ್ಲರ ಕರ್ಕೊಂಡು ಹೋಗಿ ಗೋಬಿ ಮಂಚೂರಿ ಏನಾರ ತಿನ್ನಿಸ್ಕೊಂಬರ್ಬೇಕು ಹೌದಿಲ್ಲೋ? ಹೋಗೋನ್ ಬಿಡ. ಈಕೆ ಒಬ್ಬಕ್ಕೆ ನನ್ ಕಾಡಿಸ್ತಾನೋ ಅಂತ ತಿಳ್ಕೊಂಡ. ನಾವು ಒಂದಿಟ್ಟಕ್ಕೆ ನಾಟ ಆಡ್ಸೋನು ತಡೀರಿ. ಅಲ್ಲ ಗಿರ್ಜಾ, ಮನ್ಯಾಗ ಏನಾರ ಪೂಜಿ ಪುನಸ್ಕಾರ ಏನಾರ ಕಾರ್ಯ ಐತನ?
ಏನ್ರಿ ಏನ್ರಿ ಪೂಜಿ ಪುನಸ್ಕಾರ ಕಾರ್ಯ? ಯವ್ವ ಯವ್ವ ಒಲ್ಲಿವಾನ, ನಾನು ಎಷ್ಟು ಪ್ರೀತಿಯಿಂದ ನನ್ನ ಗಂಡಗ ಇಷ್ಟೆಲ್ಲ ಅಡ್ಗೆ ಮಾಡ್ಕೊಂಡು ಹೊಲಕ್ಕೆ ಬಂದ್ರೂ ನನ್ನ ಗಂಡಗ ಇವತ್ತು ಯಾವ ದಿನ ಅನ್ನೋದ ನೆನಪಿಲ್ಲ.
ಅಲ್ಲ, ಯಾವ ದಿನ?
ನಿಮ್ಗೆಲ್ಲ ನೆನಪಿರ್ತೈತಿ? ಮಂದಿ ಗಂಡ್ಗಳೆಲ್ಲ ತಮ್ಮ ಹೆಂಡತಿಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಕಾರ, ಆಮೇಲೆ ಹೋಟೆಲಿಗೆ ಕರ್ಕೊಂಡು ಹೋಗಿ ಊಟ ಮಾಡಿ ಬರುತ್ತಾ ಬಂಗಾರ ನಕ್ಲೇಸು, ಬಂಗಾರ ಬಳಿ, ಬೆಳ್ಳಿ ಜಾಡ್ನಿಗಳನ್ನ ಎಲ್ಲ ಗಿಫ್ಟ್ ಕೊಡಿಸ್ಕೊಂಡ್ ಬರ್ತಾರ. ನನಗ ಗಿಫ್ಟ್ ಬೇಡ, ಹೋಟೆಲ್ ಬೇಡ, ದೇವ್ರು ಗುಡಿ ಗುಂಡಾರ ಬೇಡ, ಹೋಗ್ಲಿ. ಇವತ್ತು ಯಾವ ದಿನ ಅನ್ನೋದನ್ನು ನೆನಪಿಲ್ಲ ನಿಮ್ಗಂದ್ರ ನಾ ಇದ್ರೆಷ್ಟು ಬಿಟ್ರೆಟ್ಟು.
ಛೇ ಛೇ ಛೇ, ಬಿಡ್ತು ಬಿಡ್ತು ಅನ್ನು, ಹಂಗೆಲ್ಲ ಎದಕ್ ಮಾತಾಡ್ತಿ? ಊಟ ಮುಂದಿಟ್ಕೊಂಡ ಹಂಗೆಲ್ಲ ಮಾತಾಡ್ಬಾರ್ದ.
ಮತ್ತೇನ್ ಮಾಡ್ಲಿ, ಮತ್ತೇನ್ ಮಾಡ್ಲಿ? ನನ್ನ ಗಂಡಗ್ ನನ್ನ ಮೇಲೆ ಕಾಳಜಿನ ಇಲ್ಲ, ಅವ್ರಿಗೆ ನನ್ ಕಂಡ್ರೆ ಇಷ್ಟನ ಇಲ್ಲ ಅಂತ ಗೊತ್ತಾದ್ಮೇಲೂ ನಾ ಈ ಭೂಮಿ ಮ್ಯಾಗ ಇದ್ರೆಷ್ಟು ಬಿಟ್ರೆಷ್ಟು. ಗಂಡಗನ ಬ್ಯಾಸರ ಆದ್ಮೇಲೆ ಏನ್ ಮಾಡೋದು ಇದ್ಕಾರ?
ಛೇ ಛೇ ಛೇ, ಅಡ್ಗಿ ಮುಂದಿಟ್ಕೊಂಡ ಹಂಗೆಲ್ಲ ಅಳಬಾರ್ದ. ಹುಚ್ಚೆನ ಶಾನೆನ ನೀನು?
ಹುಚ್ಚನರಿ ನಾ ಹುಚ್ಚಿ. ನನ್ ಗಂಡ ನನ್ ಗಂಡ ಅಂತ ಹೇಳಿ ಬಡ್ಕೊಂಡ್ ಸಾಯ್ತಾನಲ್ಲ, ಅದಕ್ಕ ನಾ ಹುಚ್ಚಿರಿ.
ಮಾತೆತ್ತಿರ ಅಳುದೊಂದ್ ಕಲಿತ್ ಬಿಟ್ಟಿ ನೋಡು. ಇಲ್ಲಿ ನೋಡಿಲ್ಲ ಗಿರ್ಜಾ,
ನೋಡುದು ಬೇಡ ಏನು ಬೇಡ, ಕಷ್ಟಪಟ್ಟ ಇಷ್ಟಪಟ್ಟ ಎಲ್ಲ ಅಡಿಗೆ ಮಾಡ್ಕೊಂಡ್ ಬಂದನು ನನ್ ಗಂಡ ಉಂಡ್ಲಿ ಅಂತ ಹೇಳಿ ಊಟ ಮಾಡ್ರಿ.
ನಾ ಊಟ ಮಾಡ್ತಾನಂತ ನೋಡಿಲ್ಲ ಹೇಳ್ತಾನೆ.
ಏನು ಬೇಡ ಅಲ್ರಿ.
ನೋಡ್ ನೋಡು, ಅದಕ್ಕ ನೀನ್ ಹುಚ್ಚಿ ಅಂತ ಕರೆಯುದು. ನೀ ಮಾತಾಡೋದೆಲ್ಲ ವಟ ವಟ ಅಂತ ಮಾತಾಡ್ಬಿಡ್ತಿ, ನಾ ಮಾತಾಡೋದನ್ನ ಕೇಳಿಸ್ಕೋಬೇಕಲ್ಲ.
ಕಿವಿ ಏನ ಚಲೋನ ಅದಾವ ತಗೋರಿ, ಹೇಳ್ರಿ, ನೀ ಹೇಳಿದ್ದೆಲ್ಲ ಕಿವಿ ಕೇಳಿಸ್ತತ್ರಿ.
<laughs> ಇವತ್ ನನಗ ಬಹಳ ವಿಶೇಷವಾದ ದಿನ.
ಯಾಕ್ರಿ?
ಯಾಕಂದ್ರ ವಟ ವಟ ಅಂತ ಮಾತಾಡುವ ಒಬ್ಬಕ್ ಬಾಯ್ಬಡಿಕಿ ನನ್ನ ಜೀವನದಾಗ ಬಂದ ದಿವಸ ಇವತ್ತ.
ಬಾಯ್ಬಡಿಕಿನ ತಗೋರಿ.
ಬರೇ ಬಾಯ್ಬಡಿಕಿ ಅಂತ ನಾ ತಿಳ್ಕೊಂಡಿದ್ನಿ, ಆದ್ರ ಆ ಬಾಯ್ಬಡಿಕಿ ನಮ್ಮ ಮನಿಗೆ ಸೊಸೆಯಾಗೆ, ಮನಿ ಒಳ್ಳೆ ಗೃಹಿಣಿಯಾಗೆ, ನನಗೊಳ್ಳೆ ಹೆಂಡತಿಯಾಗೆ, ನನ್ನ ಮಕ್ಕಳಿಗೆ ಒಳ್ಳೆ ತಾಯಿಯಾಗೆ, ಒಟ್ಟೊಳಗ ಆ ಮನಿಗೆ ಒಬ್ಬ ಲಕ್ಷ್ಮಿಯಾಗೆ ಬಂದ ದಿವಸ.
ಯಾ ಲಕ್ಷ್ಮಿ ಆಕಿ?
ಮತ್ತ್ಯಾರು? ನೀನ ನಮ್ಮ ಮನಿ ಮಹಾಲಕ್ಷ್ಮಿ.
ಏನ್ರಿ, ಏನ್ ಹೇಳಕತ್ತೀರಿ ನೀವು? ನಾನು ನಿಮ್ಮನೆ ಮಹಾಲಕ್ಷ್ಮಿನ? ಮತ್ ಬರೇ ನನ್ ಬೈತಿರ್ತೀರಲ್ಲ.
ನೀನು ಬರೇ ಮಹಾಲಕ್ಷ್ಮಿ ಅಲ್ಲ, ನಮ್ಮ ಮನಿಗೆ ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ, ಇನ್ನೂ ಆ ಲಕ್ಷ್ಮೀ ದೇವಿ ಯಾವ್ಯಾವ ರೂಪದವೋ ಆ ರೂಪ ಎಲ್ಲ ನಿನ್ನೊಳಗ ಕಂಡಿದನ್ನ.
ನೋಡ್ರಿ ನೋಡ್ರಿ, ನೀವು ನನ್ನ ಗಿರ್ಜಾ ಹಂಗ್ ಮಾಡಬೇಡ ಹಿಂಗ್ ಮಾಡಬೇಡ, ನಿಂಗ್ ಬುದ್ಧಿ ಇಲ್ಲನ, ನೀ ಹುಚ್ಚಿ ಅಂತೇಳಿ ಬೇಕು ಅಂತಾನೆ ಇದ್ಬಿಡ್ರಿ. ನೀವು ಹಿಂಗೆಲ್ಲ ಮಾತಾಡ್ರ ನನ್ಗ ಅಳುನ ಬರ್ತೈತ್ರಿ.
ಇಲ್ಲ ಗಿರ್ಜಾ, ನಾ ಖರೇನ ಹೇಳಾಕತ್ತೇನೆ. ನೀನು ಪಟ ಪಟ ಮಾತಾಡ್ತಿ ಅನ್ನೋದಷ್ಟ, ಆದ್ರ ಮನೆತನ ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗುದು, ಎಲ್ಲಾರನ್ನೂ ಸಂಭಾಳಿಸೋದು, ಮಕ್ಕಳ ಸಲುವುದು, ಎಲ್ಲಾರ ಬಗ್ಗೆ ಕಾಳಜಿ ಮಾಡೋದು, ಎಲ್ಲಾದ್ರೊಳಗೂ ನೀನು ಎಲ್ಲಾರ್ಕಿಂತನೂ ಒಂದ್ ಕೈ ಮ್ಯಾಲ ಅದಿ. ಅದಕ್ಕೆ ನನಗ ನಿನ್ ಕಂಡ್ರ ಭಾಳ ಹೆಮ್ಮೆ, ಭಾಳ ಪ್ರೀತಿ.
ಎಲ್ಲ ಸುಳ್ಳ ಹೇಳ್ತೀರಿ, ಮತ್ ಯಾಕೆ ದಿನ ನನ್ ಬೈತೀರಿ?
ನೋಡು, ಇವತ್ತ ನೀನು ಸಂತೋಷವಾಗಿರ್ಬೇಕಾದ ದಿನ. ಇವತ್ತ ಮುಖ ಹಿಂಗ್ ಸಣ್ಣ ಮಾಡ್ಕೊಂಡ್ ಕುಂದ್ರಬೇಡ. ತಗೋ, ನನಗಿವತ್ತ ನಮ್ಮ ವಿವಾಹದ ಮದ್ವೆ ಆದ ದಿನ ಅಂತ ಹೇಳಿ ಗೊತ್ತಿತ್ತು. ಅದಕ್ಕ ನಾನು ಬೆಳಿಗ್ಗೆ ಹೊಲಕ್ಕೆ ಹೋಗ್ಕನಂತೇಳಿ ಬಂದ ಧಾರವಾಡಕ್ಕೆ ಹೋಗಿ ನಿನಗಂತ ಹೇಳಿ ಇದನ್ನ ಸೀರೆ ತಗೊಂಬನ್ನಿ. ತಗೋ, ಇಷ್ಟ ಆತಲ್ಲ?
ಹ್ಞೂನ್ರಿ, ಇಷ್ಟ ಆತ.
ಆದ್ರ ಬ್ಯಾರೆದವ್ರು ಕೊಡ್ಸುವಂಗ ನಿನಗೆ ಬಂಗಾರ ಬೆಳ್ಳಿ ಏನು ತರ್ಲಿಲ್ಲಂತ ಬೇಜಾರಾತನ ಮತ್ತ?
ಅಯ್ಯಯ್ಯೋ, ಇಲ್ಲ ರೀ ಇಲ್ಲ. ಒಬ್ಬ ಹೆಣ್ಮಗಳಿಗೆ ತನ್ನ ಗಂಡ ಕೊಡಿಸೋ ಸೀರೆಗಿಂತ ಯಾವ ವಜ್ರ ವೈಡೂರ್ಯ ಐಶ್ವರ್ಯ ಬೆಳ್ಳಿ ಬಂಗಾರ ಯಾವುದೂ ಹೆಚ್ಚಲ್ಲ. ಹಾಡೈತಲ್ರಿ, ತಂದೆ ಕೊಡಿಸು ಸೀರೆ ತಂದೆ ಇರುವವರೆಗೆ, ತಾಯಿ ಕೊಡಿಸು ಸೀರೆ ತಾಯಿ ಆಗೋವರೆಗೆ, ಬಂಧು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ, ಹೆಣ್ಣಿನ ಜನುಮ ಕಳೆಯುವವರೆಗೆ.
ಹೌದು ಗಿರಿಜಾ, ನಿನ್ನಂತ ಹೆಂಡ್ತಿನ ಪಡ್ಯಾಕ ನಾ ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ನಿ ಅನಿಸ್ತತಿ. ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು ನಿನಗೆ.
ನಾನು ಅಷ್ಟೇ ರೀ, ಸುಮ್ಮ ನಿಮ್ಮ ಮೇಲೆ ಬಾಯ್ ಮಾಡ್ತೇನೆ ಅಷ್ಟ. ನಿಮ್ಮಂತ ಗಂಡನ ಪಡ್ಯಾಕ ನಾನು ಭಾಳ ಅದೃಷ್ಟ ಮಾಡಿದೇನ್ರಿ.
ಸರಿ ಸರಿ, ತಡ ಆತು, ಬಾ ಊಟ ಮಾಡೋಣಂತ.
ನೀವು ಊಟ ಮಾಡ್ರಿ, ಆಮೇಲೆ ನಾ ಊಟ ಮಾಡ್ತೇನಂತ.
ಏನು ಬೇಡ, ಮದುವೆ ಆದ ದಿವಸ ಒಂದ ತಾಟ್ನ್ಯಾಗ ಇಬ್ರು ಊಟ ಮಾಡಿದ್ವಲ್ಲ, ಹಂಗ ಇವತ್ತದ ಒಂದ ತಾಟೊಳಗ ಇಬ್ರು ಊಟ ಮಾಡೋಣಂತ ಬಾ.
ಹೌದ್ರಿ.
ಹಿಡಿ ಗಿರಿಜಾ.